The beautiful name, ಆ ಮುದ್ದು ಕಂದನ ಹೆಸರು ಇದೀಗ ನಿಮ್ಮ ಮುಂದೆ ಬರ್ತಾ ಇದೆ, ಬರ್ತಾ ಇದೆ.
ಹಾಯ್ ಆಲ್, ಇನ್ನೊಂದು ವ್ಲಾಗ್ಗೆ welcome. ಇದು ನನ್ನ ತಂಗಿ ಮಗುದು ನಾಮಕರಣದ ವ್ಲಾಗ್. ಏನು ನಾಮಕರಣದ್ದು ಎಲ್ಲ ಶಾಸ್ತ್ರಗಳಿತ್ತು, ಪೂಜೆ ಇತ್ತು, ಅದನ್ನೆಲ್ಲ ಒಂದು ದೇವಸ್ಥಾನದಲ್ಲಿ ಮುಗಿಸ್ಕೊಂಡು ಮತ್ತು ಹಾಲಲ್ಲಿ ಗ್ರ್ಯಾಂಡಾಗಿ ಫಂಕ್ಷನ್ ಇತ್ತು. ಇದು ಆಗಿದ್ದು ಫಂಕ್ಷನ್ ಸಕಲೇಶ್ಪುರದಲ್ಲಿ. ಅವಳು ನನ್ನ ತಂಗಿ ಮತ್ತು ಭಾವ. ತಂಗಿ ಅಂದರೆ ನನ್ನ ಅಪ್ಪಂದು ಸಣ್ಣ ತಮ್ಮನ ಮಗಳು, ಲಾಸ್ಟ್ ಕೊನೆ ತಮ್ಮ ಅವರು ಮಗಳು. ಅವಳು ಬ್ಯಾಂಗ್ಳೂರಲ್ಲೇ ಇರೋದು. ನಾವು ಅಲ್ಲಿರುವಾಗ ಹೋಗ್ತಾ ಬರ್ತಾ ಇದ್ದೆವು. ಈಗ ಸ್ವಲ್ಪ ಆ ಗ್ಯಾಪ್ ಜಾಸ್ತಿ ಆಗಿದೆ ಹೇಳ್ಬೋದು. ಹಾಗಾಗಿ ಫಂಕ್ಷನ್ನ ಮಿಸ್ ಮಾಡಲಿಕ್ಕೆ ಆಗೋದಿಲ್ಲ ಅಲ್ಲ. ಮತ್ತು ಅದು ನಾವು ತಿರುಪತಿಗೆ ಹೋಗಿ ಬಂದ ವೆರಿ ನೆಕ್ಸ್ಟ್ ಡೇ ಇತ್ತು, ಸಂಡೇ. ಹಾಗಾಗಿ ಮುಗಿಸ್ಕೊಂಡೆ ಬರುವ ಅಂತ ನಾವು ಬರ್ತಾನೆ ಅಲ್ಲೇ ಹಾಲ್ಟ್ ಆದೆವು ಅವ್ರ ಮನೆಯಲ್ಲಿ. ಇದು ಅಲ್ಲಿ ಪೂಜೆ ಆಗ್ತಿದ್ರೆ ನಮ್ಮದು ಸ್ವಲ್ಪ ಕೆಲವು ಟೈಮ್ ಪಾಸ್ಗಳು ಮಕ್ಕಳೊಟ್ಟಿಗೆ, ಮಾವಂದು ಮಾವನ ಮಕ್ಕಳದ್ದು ಎಲ್ಲ. ಮತ್ತು ಇದಾಗಿ ಅಲ್ಲೇ ಹತ್ತಿರದಲ್ಲಿ ಒಂದು ಹಾಲಲ್ಲಿ ಬೇರೆ ಫಂಕ್ಷನ್ಗಳೆಲ್ಲ ಇತ್ತು. ನಾಮಕರಣ ಅಲ್ಲಿ ಮಾಡ್ಬೋದಿತ್ತು, ಬಟ್ ಏನಂತ ಹೇಳಿದರೆ ಅದು ಏನಾಗಬೇಕು ಪ್ರಾಪರಾಗಿ, ಅದು ಇಂಥ ಜಾಗದಲ್ಲಾದರೆ ಒಂಥರ ನಮಗೆ ಖುಷಿ ಅಲ್ವಾ. ಹಾಗಾಗಿ ಒಂದು ದೇವಸ್ಥಾನದಲ್ಲಿ ಮಾಡುವ ಅಂತ ಅವ್ರು ಅಂದ್ಕೊಂಡಿದ್ರು, ಅವ್ರ ಡಿಸಿಷನ್. ಮತ್ತು ಈ ತೊಟ್ಲು ಹಾಕೋ ಶಾಸ್ತ್ರನೂ ಎಲ್ಲ ಇಲ್ಲೇ ಇತ್ತು, ಅದೇ ದೇವಸ್ಥಾನದಲ್ಲೇ ಎಲ್ಲ ಮುಗಿಸ್ಕೊಳ್ಬೇಕಿತ್ತು. ಹಾಗಾಗಿ ನಾನು ತೊಟ್ಲೆಲ್ಲ ರೆಡಿ ಮಾಡ್ತಾ ಇದ್ದೆ. ಯಾಕಂದರೆ ಫಸ್ಟ್ ಪೂಜೆ, ಹೆಸರಿಡೋದು ಮತ್ತು ಕಿವಿ ಚುಚ್ಚೋದು, ಹಾಗೆಯೇ ತೊಟ್ಲು ಹಾಕೋದು, ಇದೆಲ್ಲನೂ ದೇವಸ್ಥಾನದಲ್ಲಿ. ನೇಮ್ ರಿವೀಲಿಂಗ್ ಮಾತ್ರ ಅಲ್ಲಿ, ಅಂದರೆ ಬಂದವರಿಗೆಲ್ಲ ನೇಮ್ ರಿವೀಲಿಂಗ್ ಹೇಗೆ ಅಂದರೆ ಹಾಲಲ್ಲಿ ಅಂತ ಅದಕ್ಕೆ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಇಲ್ಲಿ ದೇವಸ್ಥಾನದಲ್ಲಿ ನಾವು ಜಸ್ಟ್ ಎರಡು ಫ್ಯಾಮಿಲಿದು ಹತ್ತಿರದವ್ರು ಮಾತ್ರ ದೇವಸ್ಥಾನಕ್ಕೆ ಬಂದಿದ್ದು ಈ ಒಂದು ಏನು ಕಾರ್ಯಕ್ರಮಕ್ಕೆ. ಮತ್ತು ಇದು ನಾನು ಹಾಕ್ಕೊಂಡಂಥ ಸಿಂಪಲ್ ಮೆಹಂದಿ. ರಾತ್ರಿ ತುಂಬ ಲೇಟಾಗಿತ್ತು, ನಿದ್ದೆ ಬೇರೆ ಬರ್ತಾಯಿತ್ತು. ಆ ನಿದ್ದೆಯಲ್ಲಿ ಅದೇನೇನೋ ಹೇಗಾದರೂ ಒಂದು ಹಾಕಿ ಮಲ್ಕೊಂಡ್ರೆ ಸಾಕು ಅಂತ ಯಾಕೆ ನನ್ನ ಮಗಳಿಗೂ ಹಾಕಿದ್ದೆ. ಹಾಗೆ ನನಗೊಂದು ಮೆಹಂದಿ ತುಂಬ ಇಷ್ಟ ಮುಂಚೆ ಎಲ್ಲ, ಈಗ ಅದನ್ನು ಬಿಟ್ಟೇ ಬಿಟ್ಟಿದ್ದೇನೆ, ಯಾವುದಕ್ಕೂ ಬೇಡ ಅಂತ ಅನ್ನಿಸ್ತದೆ. ಹಾಗಾಗಿ ಒಂದು ಸಿಂಪಲ್ ಡಿಸೈನ್ ಒಂದು ಹಾಕ್ಕೊಂಡೆ. ಈಗ ಇಲ್ಲಿ ತೊಟ್ಲು ಶಾಸ್ತ್ರ ಆಗ್ತಾಯಿದೆ. ಇದಾದಮೇಲೆ ಕಿವಿ ಚುಚ್ಚೋದಿತ್ತು. ಈಗ ತೊಟ್ಲು ಹಾಕಲಿಕ್ಕೆ ಅದೇನೇನೋ ಶಾಸ್ತ್ರಗಳು ಮಾಡಬೇಕು, ಅದ್ರ ಪ್ರಕಾರ ಅವರಿಬ್ಬರು ಮಾಡ್ತಾಯಿದ್ರು. ನಾನಿಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೆ, ಸ್ವಲ್ಪ ನನ್ನ ಅಮ್ಮ ಮಾಡ್ತಾಯಿದ್ರು, ಆಮೇಲೆ ನನ್ನ ಮಾವನ ಮಗ ಮಾಡ್ತಾಯಿದ್ರು. ಎಲ್ಲ ಸೇರಿಕೊಂಡು ಯಾರ ಹತ್ರ ಮೊಬೈಲ್ ಇರ್ತದೆ ಫ್ರೀಯಾಗಿ ಅವರು ಆ ಟೈಮಿಗೆ ಟೈಮಿಗೆ ಎಲ್ಲ ವೀಡಿಯೋಗಳು ಕ್ಯಾಪ್ಚರ್ ಮಾಡ್ಕೊಳ್ತಾಯಿದ್ರು. ಯಾಕಂದರೆ ಇದೆಲ್ಲ ಒಂಥರ ಮೂಮೆಂಟ್ಸ್ ಎಲ್ಲ ನಾವು ಯಾವಾಗಲೂ ಚೆರಿಷ್ ಮಾಡೋದು. ನಮ್ಮ ಮಕ್ಕಳಾಗಲಿ, ನಮ್ಮ ತಂಗಿ ಮಕ್ಕಳು, ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು, ಯಾರದೇ ಒಂದು ಮೆಮ್ರೀಸನ್ನು ನಾವು ಕ್ಯಾಪ್ಚರ್ ಮಾಡ್ಕೊಂಡು ಅದನ್ನು ಮತ್ತೆ ಎಷ್ಟೋ ವರ್ಷ ಬಿಟ್ಟು ನೋಡಿದರೆ ಅಂದರೆ ಆಗ ಒಂದು ಆಗ ಒಂದು ಖುಷಿನೇ ಬೇರೆ. ಅಯ್ಯೋ ನಮ್ಮ ಮಕ್ಳು ಎಷ್ಟು ಬೇಗ ದೊಡ್ಡದಾದ್ರ, ಎಷ್ಟು ಬೇಗ ಬೆಳೆದ್ಬಿಟ್ರಾ ಅಂತ ನಮಗೊಂಥರ ಆಶ್ಚರ್ಯ ಅನ್ನಿಸ್ತದೆ. ಎಷ್ಟು ಬೇಗ ವರ್ಷಗಳು ಕಳೆದು ಹೋಯಿತು, ಎಷ್ಟು ಬೇಗ ದಿನಗಳು ಕಳೆದು ಹೋಯಿತು. ಇನ್ನೇನು ಎರಡು ತಿಂಗಳಾದರೆ ಟ್ವೆಂಟಿ ಟ್ವೆಂಟಿ ಫೈವ್ನೂ ಆಗ್ತದೆ ಅಲ್ವಾ. ಹಾಗೆ ಬೇಗ ಬೇಗ ವರ್ಷ ದಿನ ಉರುಳ್ತಾ ಉಂಟು. ಈ ಏನು ವೀಡಿಯೋಸ್ ಎಲ್ಲ ಒಂದು ನೆನಪುಗಳು ನಮಗೆ ಅಲ್ವಾ. ಈಗ ತೊಟ್ಲಿಗೆ ಹಾಕೋ ಮುಂಚೆ ಕೆಲವು ಇನ್ನೂ ಕೆಲವಿತ್ತು ಕ್ರಮಗಳಂದರೆ ಕಲ್ಲಿಟ್ಟು ತೊಟ್ಲಲ್ಲಿ ಮಗು ಹಾಗೇನೆ ಕಲ್ಲಂತೆ ಒಂದು ಬಿಳಿ ಕಲ್ಲು ಬರ್ತದೆ ನೋಡಿ, ಪ್ಲೇನ್ ಕಲ್ಲು, ಅದನ್ನು ಮಗು ಥರ ತೊಟ್ಲಲ್ಲಿ ಮಲಗಿಸಿ ಒಂದು ಐದಾರು ಜನ ಹೆಂಗಸರು ಸೇರಿಕೊಂಡು ಅದನ್ನು ತೊಟ್ಲು ತೂಗಿ ಮತ್ತು ಅದನ್ನು ಹಾಗೆಯೇ ಎತ್ತಿ ವಾಪಸ್ ಕೊಡೋದು. ಯಾರು ನಮಗೆ ಕೊಟ್ಟಿದ್ದಾರೆ ಅವರಿಗೆ ನಾವು ವಾಪಸ್ ಕೊಡೋದು. ಅದನ್ನು ಮಗು ಹಾಗೆಯೇ ಜೋಪಾನವಾಗಿ ನಾವು ಅವರಿಗೆ ವಾಪಸ್ ಕೊಡೋದು. ಇದಾದ ಮೇಲೆ ತೆಂಗಿನಕಾಯಿ ಅಂದರೆ ಇಡೀ ತೆಂಗಿನಕಾಯಿ ಏನು ಸಿಪ್ಪೆ ಸಮೇತ ತೆಂಗಿನಕಾಯಿ ಇರ್ತದೆ, ಅದನ್ನು ಇಟ್ಟು ನೆಕ್ಸ್ಟ್ ಕ್ರಮ ಆಗ್ತದೆ. ಅದಾದ ಮೇಲೆ ಮಗುವನ್ನು ಆ್ಯಕ್ಚುಲಾಗಿ ಅಂದರೆ ಇಲ್ಲ ಸಾರಿ ಅಲ್ಲ, ಅದಾದಮೇಲೆ ಬೇರೆ ಇನ್ನೊಂದು ಯಾವ್ದಾದ್ರು ಮಕ್ಕಳಿದ್ರೆ ಸಣ್ಣ ಏಜಿದು ಮಕ್ಕಳು ಅಂದರೆ ಇರೋರಲ್ಲಿ ಸಣ್ಣ ಪ್ರಾಯದ ಮಕ್ಕಳು ಯಾರು ಇರ್ತಾರಲ್ಲ, ಅದು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಇಷ್ಟೇ ಆಗ್ಬೋದು, ಅವ್ರನ್ನ ಮಲಗಿಸೋದು. ಆಮೇಲೆ ಯಾವ ಮಗುನ ನಾಮಕರಣ ಆಗ್ತಾ ಉಂಟಲ್ಲ ಆ ಮಗುವನ್ನು ಮಲಗಿಸೋದು. ಹೀಗೆ ಇದು ನನ್ನ ಕೊನೆ ಮಾವನ ಮಗಳು, ಅವಳಿಗೆ ಎರಡೂವರೆ ವರ್ಷ. ಹಾಗೆ ಅವಳೇ ಇದ್ದಿದ್ದು ಎಲ್ಲ ಇಷ್ಟು ಪೈಕಿ ಸಣ್ಣ ಮಗು ಅಂದರೆ, ಹಾಗೆ ಅವಳನ್ನೇ ಮಲಗಿಸಿ ತೊಟ್ಲು ತೂಗಿ ಎಲ್ಲ ಇದು ಮಾಡಿದ್ದು. ಇದಾದಮೇಲೆ ಆ ಮಗು ಇವನನ್ನು ಎಲ್ಲರೂ ಸೇರಿ ತೊಟ್ಲಿಗೆ ಹಾಕಿ ಆ ಶಾಸ್ತ್ರನ ಮುಗಿಸಿದೆವು. ಇದೆಲ್ಲ ಮುಗಿಯುವಾಗ ಕರೆಕ್ಟಾಗಿ ಟೈಮ್ ಆಗಿತ್ತು. ಇನ್ನೇನು ನಾವು ಹಾಲಿಗೆ ಹೋಗುವಾಗೆಲ್ಲ ಜನ ರೆಡಿ ಇರ್ತಾರಲ್ಲ, ಬಂದು ಆ ಟೈಮ್ ಕರೆಕ್ಟಾಗಿತ್ತು. ಹನ್ನೆರಡು ಹನ್ನೆರಡು ಕಾಲು ಹಾಗೇನೋ ಆಗಿತ್ತು. ಹಾಲಿಗೆ ಹೋಗಿ ನನಗೆ ನನ್ನ ತಂಗಿಯನ್ನು ರೆಡಿ ಮಾಡಲಿಕ್ಕಿತ್ತು. ಅಂದರೆ ರೆಡಿ ಏನಿಲ್ಲ, ಅವಳಿಗೆ ಮೇಕಪ್ ಹೇರ್ ಸ್ಟೈಲ್ ನಾನು ಆಲ್ರೆಡಿ ಮಾಡಿದ್ದೆ ಬೆಳಗ್ಗೆನೇ, ಏನು ಸೀರೆ ಉಟ್ಟಿದ್ದಾಳೆ ಅದಕ್ಕೆ. ಆಮೇಲೆ ನಾನು ಸೀರೆ ಮಾತ್ರ ಡ್ರೇಪ್ ಮಾಡಲಿಕ್ಕಿತ್ತಷ್ಟೇ. ಅದೊಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಒಳಗಡೆ, ಟೆನ್ ಮಿನಿಟ್ಸಲ್ಲೇ ಅದು ಆಗಿ ಹೋಗ್ತದೆ. ಪ್ರೀ ಪ್ಲೀಟಿಂಗ್ ಎಲ್ಲ ಏನೂ ಮಾಡಿರಲಿಲ್ಲ, ಅಲ್ಲೇ ಆನ್ the ಗೋ ಓಡಿಸುವ ಅಂತ ನಾನು ಹೇಳಿದ್ದೆ. ಹಾಗಾಗಿ ಇಲ್ಲಿ ನಮಗೆ ಎಷ್ಟು ಬೇಗ ಮುಗೀತದೆ ನಾವು ಅಲ್ಲಿ ಬೇಗ ಹೋಗ್ಬೋದಿತ್ತು. ಹಾಗೆ ಜನಗಳು ಬಂದಿದ್ರಲ್ಲ, ಮತ್ತು ಎಮ್ ಸಿ ಇದ್ದರು, ಅವರು ಹೋಸ್ಟ್ ಮಾಡ್ತಾಯಿದ್ರು, ಸಾಂಗ್ ಹೇಳ್ತಾಯಿದ್ರು, ಗೇಮ್ ಮಾಡ್ತಾಯಿದ್ರು ದೊಡ್ಡವರಿಗೆ ಮಕ್ಕಳಿಗೆ ಅಂತೆಲ್ಲ. ಹಾಗೆ ತುಂಬ ಎಂಟರ್ಟೈನಿಂಗ್ ಇತ್ತು. ನನಗೆ ಆ ಏನು ವೀಡಿಯೋಗಳೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ಸ್ವಲ್ಪ ಅಲ್ಲೇ ಅವಳನ್ನ ಹೊರಡೋದ್ರ ಹೊರಡಿಸೋದ್ರಲ್ಲಿ ಬ್ಯುಸಿ ಇದ್ದೆ, ಆಮೇಲೆ ನಾನು ರೆಡಿ ಆಗ್ತಾಯಿದ್ದೆ. ಹೀಗಾಗಿ ನನಗೆ ಕೆಲವು ಗೇಮ್ಸ್ ಇದನ್ನೆಲ್ಲ ನನಗೆ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ನಮ್ಮ ಫಂಕ್ಷನ್ಗೆ ಏನು ಬಂದಿದ್ರಲ್ಲ ಅವರೇ ಅವತ್ತು ಎಮ್ ಸಿ ಆಗಿ ಇದ್ದಿದ್ದು. ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಫಂಕ್ಷನ್. ನಮ್ಮ ಸ್ವಂತ ಫಂಕ್ಷನ್ ಇರ್ಬೋದು ಅಥವಾ ಈ ಫಂಕ್ಷನ್ ಇರ್ಬೋದು, ತುಂಬ ಎಂಟರ್ಟೈನಿಂಗ್ ಆಗಿ ಇರ್ತದೆ ಅವ್ರದ್ದು ಎಮ್ ಸಿ ಅಂಡರಲ್ಲಿ. ಮತ್ತು ಸಾಂಗ್ಸ್ ಚಂದ ಹೇಳ್ತಾರೆ, ಅವರೇ ಸಾಂಗ್ ಹೇಳ್ತಾರೆ, ಅವರೇ ಹೋಸ್ಟ್ ಮಾಡ್ತಾರೆ. ಸೊ ಒಂದು ಆಲ್ ಇನ್ ಒನ್ ಕ್ಯಾರೆಕ್ಟರ್ ಹೇಳ್ಬೋದು ಅವರದ್ದು. ಹಾಗೆ ಇನ್ನು ಇಲ್ಲಿ ಮಕ್ಕಳಿಗೆ, ಮಗುವಿಗೇನು ಅಪ್ಪ ಅಮ್ಮ ಅಥವಾ ಅಜ್ಜ ಅಜ್ಜಿ ಮಾವ ಏನೇನು ಹಾಕಬೇಕು, ಚಿನ್ನ ಬೆಳ್ಳಿ ಇದೆಲ್ಲ ತೊಟ್ಲಲ್ಲಿ ಮಲಗಿಸಿ ಮಗುವಿಗೇನೆ ಹಾಕಿ ಮತ್ತು ಅಪ್ಪ ಅಮ್ಮ ತೊಟ್ಲು ತೂಗೋದು ಅಂತ ಇತ್ತು. ಇದು ನನ್ನ ಔಟ್ಫಿಟ್ ಆಫ್ the day. ನೀವು ಆಗಲೇ ಸ್ವಲ್ಪ ಗ್ಲಿಮ್ಸ್ ನೋಡಿರ್ತೀರ. ಮತ್ತು ಇದು ನನ್ನ ಉಪ್ ಮಗನ ಉಪನಯನದ್ದು ಸಾರಿ. ಇಲ್ಲಿ ಅಮ್ಮ ಫೋಟೋ ಅಂತ ಪೋಸ್ ಕೊಡ್ತಾಯಿಲ್ಲ, ನಾನಿಲ್ಲ ವೀಡಿಯೋ ನಾನು ಯೂಟ್ಯೂಬಿಗೆ ಹಾಕ್ತೇನೆ ಅಂತ ಹೇಳಿ ನಗಾಡ್ತಾ ಇದ್ದೆ. ನನ್ನ ಔಟ್ಫಿಟ್ ಅದು. ಆ ಸ್ಯಾರಿ ನಾನು ಆಲ್ರೆಡಿ ತೋರಿಸಿದೆ ನನ್ನ ಸ್ಯಾರಿ ಕಲೆಕ್ಷನ್ ವೀಡಿಯೋದಲ್ಲಿ, ನೋಡಲಿಲ್ಲ ಅಂದರೆ ನೋಡಿ, ನಿಮಗೆ ಗೊತ್ತಾಗ್ತದೆ ಉಪನಯನದ್ದು ಸ್ಯಾರಿ. ಬ್ಯೂಟಿಫುಲ್ ಕಲರ್ ಕಾಂಬೋ ಆಯಿತಾ. ಇನ್ನು ಮಗುವಿಗೆ ಕಿವಿ ಚುಚ್ಚೋದು, ಇದಂತೂ ಎಲ್ಲ ಮಕ್ಕಳು ಗಲಾಟೆ ಮಾಡೇ ಮಾಡ್ತಾರೆ, ಅತ್ತೆ ಅಳ್ತಾರೆ ಪಾಪ. ಇವನು ಬೇರೆ ಸ್ವಲ್ಪ ದೊಡ್ಡದಿದ್ದ, ಅವನಿಗೀಗ ಏಳು ತಿಂಗಳು, ಸ್ವಲ್ಪ ನೋವು ಜಾಸ್ತಿನೇ ಆಗ್ತದೆ ಹೇಳ್ಬೋದು. ಬಟ್ ಆಮೇಲೆ ಫಂಕ್ಷನ್ ಪೂರ್ತಿಯಾಗಿ ಚೆನ್ನಾಗಿದ್ದ. ಏನು ಏನು ಹಠ ಮಾಡದೆ ಅಥವಾ ನೋವು ಅವನಿಗೆ ಇರದೆ ಆರಾಮಾಗೇ ಇದ್ದ ಮಗು. ಹಾಗಾಗಿ ಫಂಕ್ಷನ್ ಒಂದು ಆರಾಮಾಗಿ ಏನು ಸ್ಟ್ರೆಸ್ ಇಲ್ಲದೆ ತುಂಬ ಸ್ಮೂತಾಗಿ ಮುಗೀತು ಅಂತ ಹೇಳ್ಬೋದು. ನಮಗೆ ಗೊತ್ತಾಗಲಿಲ್ಲ ಹೇಗೆ ಮುಗೀತು ಆ ದಿನ, ತುಂಬ ಎಂಜಾಯ್ ಮಾಡಿದೆವು. ಮತ್ತು ಮರುದಿನ ನಾವು ಬರಲೇಬೇಕಿತ್ತು, ಯಾಕಂದರೆ ಮತ್ತೆ ಮಂಗಳವಾರ ಮಕ್ಳಿಗೆ ಶಾಲೆ ಇದ್ದಿದ್ದರಿಂದ ಸೋಮವಾರ ಬರಲೇಬೇಕಿತ್ತು. ಹಾಗೆ ಅಲ್ಲಿ ತುಂಬ ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗಲಿಲ್ಲ. ಬಟ್ ಎಷ್ಟು ಹೊತ್ತು ಅಲ್ಲಿದ್ವಲ್ಲ, ಎಷ್ಟು ದಿನ, ಒಂದು ಎರಡು ದಿನ ಇದ್ದೆವು, ತುಂಬ ಚೆನ್ನಾಗಿತ್ತು. ಇದು ಹಾಲಿಗೆ ಎಂಟ್ರಿ, ಅಂದರೆ ಹಾಲಿಗೆ ಬಂದು ಸಾರಿ ಎಲ್ಲ ಡ್ರೇಪ್ ಆದ ಮೇಲೆ ಮತ್ತೆ ಒಂದು ಎಂಟ್ರಿ ಥರ ಮಾಡಿದರು. ಆಮೇಲೆ ಯೂಶ್ವಲ್ ಫಸ್ಟ್ ನೇಮ್ ರಿವೀಲಿಂಗ್ ಇತ್ತು ಆಯಿತಾ. ಈಗೆಲ್ಲ ಏನು ಮಾಡ್ತಾರೆ ಇದು ಕಾಮನಾಗಿ ಎಲ್ಲರೂ ನೋಡಿರ್ತೀರ. ನೇಮ್ ರಿವೀಲಿಂಗ್ ಇತ್ತು. ಅದಾದ ನಂತರ ಅಲ್ಲಿ ಫಂಕ್ಷನ್ಗಳು ಫಸ್ಟೇ ಆನಲ್ಲಿತ್ತು. ಸೊ ಒಂದು ಪಾಸ್ ಕೊಟ್ಟು ನೇಮ್ ರಿವೀಲಿಂಗ್ ಆದಮೇಲೆ ಮತ್ತೆ ಆಚಿನ ಫಂಕ್ಷನ್ ಕಂಟಿನ್ಯೂ ಆಯಿತು. ಮತ್ತು ವಿಶಿಂಗ್ ಆಗ್ತಾ ಆಗ್ತಾ ಎಲ್ಲರೂ ಊಟಕ್ಕೆ ಹೋಗ್ತಾಯಿದ್ರು. ಒಳ್ಳೆ ಊಟ ಇಟ್ಟಿದ್ದರು. ನನಗೆ ಊಟದ ವೀಡಿಯೋನ ಅಥವಾ ಫೋಟೋ ನನಗೆ ಹಾಕ್ಲಿಕ್ಕಾಗಲಿಲ್ಲ, but the best non veg ಊಟ ಇತ್ತು, ಸಖತ್ತಾಗಿತ್ತು. ಅಲ್ಲಿ ಸ್ಟೈಲ್ ಅಂದರೆ ಸಕಲೇಶ್ಪುರದವ್ರ ಸ್ಟೈಲು ತುಂಬ ಚೆನ್ನಾಗಿತ್ತು. ಗೀ ರೈಸ್ ಮತ್ತು ಚಿಕನ್ ಫ್ರೈ, ಮಟನ್ ಕೋರ್ಮಾ, ಸ್ವೀಟ್ಸು, ಅನ್ನ, ಸಾರು, ಈ ಥರ ತುಂಬ ವೆರೈಟಿ ಇತ್ತು. ವೆಜ್ ಅವರಿಗೆ ಪನ್ನೀರ್, ಸೇಮ್ ಗೀ ರೈಸ್ ಮತ್ತು ಕುರ್ಮಾ, ಈ ಥರ ಎಲ್ಲ ವೆರೈಟೀಸ್ ಮಾಡಿಸಿದ್ರು. ತುಂಬ ಒಳ್ಳೆದಿತ್ತು ಊಟ. ಮಗುದ ಹೆಸರು ಏನಂತ ಹೇಳಿದರೆ ಜಿತಿನ್. ಅಲ್ಲಿ ಕಾಣಿಸ್ತದೆ ಇಲ್ವಾ ಕ್ಲಿಯರ್ ಆಗಿ ಅಂತ ಗೊತ್ತಿಲ್ಲ, ಬಟ್ ಜಿತಿನ್ ಅಂತ ಹೆಸರು. ದೊಡ್ಡವನು ತೇಜಸ್, ಇವನು ಜಿತಿನ್. ಸೊ ಇದೊಂದು ಸಣ್ಣ ವ್ಲಾಗ್ ಈ ಫಂಕ್ಷನ್ ಇತ್ತು. I hope ನಿಮಗೆ ಇಷ್ಟ ಆಗಿರ್ತದೆ ಅಂತ. ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.